ವರ್ಲ್ಡ್ದಾಗ ಮೊಟ್ಟ ಮೊದಲು ಲವ್ ಮ್ಯಾರೇಜ್ ಆಗಿದ್ದು ಇದೇ ಶಿವ ಮತ್ತೆ ಪಾರ್ವತಿ ಇದೆ. ನಾವು ನೋವು ಬರ್ತೀವಂತ ನಾವು ಅನ್ಕೊಂದೇ ಇಲ್ಲ. ನೋಡ್ರಿ, ಇಲ್ಲಿ ತನಕ ಬಂದೀವಿ, ಅನ್ಸಿಲ್ಲ ನಾವ್ ಇಲ್ಲಿ ತನಕ ಬಂದೀವಿ ಅಂತ. ನೋಡ್ರಿ ಈಗ. ಇರೇ ಇರೇ, ನಾಚಿಕೆ ಆಕತ್ತೆ ವಿಡಿಯೋ ಮಾಡೋ ಸಲಕ. ಅಪ್ರಿ ನಾಚಿಕೆ ಆಕತ್ತೆ ಅದ ಪ್ರಿಯ, ನಾಚಿಕೆ ಆಕತ್ತವ ಪ್ರೀ. ಜೈ ಶ್ರೀರಾಮ್ ಹೊಸ bus, welcome back to the my new vlog. ಇವಾಗ ಬೆಳಗ್ಗೆ 4 ಗಂಟೆಗೆ ಎದ್ದು ನಮ್ಮ ಫ್ರೀ ರೆಡಿ ಆಗಿಬಿಟ್ಟ ನೋಡ್ರಿ. ಬ್ಲ್ಯಾಕ್ ಟೀ ಶರ್ಟ್ ಹಾಕ್ಯಂದೀವಿ ನಾವು, ರೆಡಿ ಆಗಿ. ಆ ಕಡೆ ಎಲ್ಲ ನಮ್ಮ ತಮ್ಮನವ್ರು ರೆಡಿ ಹಾಕತ್ತಾರ, ತೋರಿಸ್ತೀನಿ ನಡ್ರಿ ನಿಮಗೆ. ಎಲ್ಲ ರೆಡಿ ಆಗಿಬಿಟ್ಟ. ರೆಡಿ ಹೋಗ್ಯಾ ಭೈ?
हो गया ना भाई, ये ओके भाई, वन साइड पूरा।
ಚಲೋ ಚಲೇಗಾ ಭಯ್ಯ?
हाँ, चलो।
ರೊಕ್ಕ ಎಣ್ಸಕತ್ತ ನೋಡ್ರಿ ಈಗ. और मेरा पूरा पैसा मेरा भाई दे रहा. अरे यार, मेरा भाई दे रहा. ಫ್ರೀ ನಡಿ ಹೋಗಮ್ ಇವಾಗ. ಇಲ್ಲಿಂದ ಇಳಿಯಕತ್ತೀವಿ ಇವಾಗ ತೆಳಗ. ಬೇ ಹಾತ್ಕ ಮೇಲೆ. ಜೈ ಶ್ರೀ ಕೇದಾರ್. ಬಂದರ ಫ್ರೀ ಫ್ರೀ ಮಸ್ತ್ ಕಾಣಕತ್ತಾಳ ಎಲ್ಲರಿಗಿಂತ ಚಲೋಗ. ಆಕಿನೇ ಓಡಿ ಓಡಕತ್ತಾಳ. ಇಲ್ಲಿಂದ ತೆಳಗ ಇಳದ ಪೂರ ತೆಳಗ ಇಳಕ್ ಮಕ್ಕಳು ಹೆಂಗೆ ಹೆಂಗೆ ಮಾಡಿದ್ರೆ ಹೆಂಗೆ ಹೆಂಗಿಲ್ಲ. ಮುಂಜಾನೆ 4 ಗಂಟೆಗೆ ಇಳಕತ್ತೀವಿ. ಬಿದ್ದೀವಿ ಅಂದ್ರೆ ಅಲ್ಲಿ ಮುರ್ಕೊಂಡ್ ಕತ್ತ ಮತ್ತೆ ಈಗ ಅನ್ಕೊಂಡ್ ತೋರ್ಸ್ಬೇಕದ್ದ. ತೆಳಗ ಬಂತ ಕಾರ್. ಇವಾಗ ಇಲ್ಲಿಂದ ಹೊಂಟು. पीछे का भाई डिक्की निकालना भाई. भाई, पीछे का डिक्की.
जय श्री केदार।
ಜೈ ಶ್ರೀ ಕೇದಾರ್. ಅಲ್ಲ.
ಜೈ ಶ್ರೀ ಕೇದಾರ್.
ಜೈ ಶ್ರೀ ಕೇದಾರ್. ಗಾಡಿ ಒಳಗೆ ಕುಂತೀವಿ ಈಗ. ಅಲ್ಲಿ ನೋಡ್ರಿ, ಇಕ್ಕಿನ ಕಡೆಗದ.
ಚಾಲು करना गब्बे.
<laughs> ಬಿಟ್ಟಿವಿ ಇಲ್ಲಿಂದ. ಇಲ್ಲಿಂದ ಸೋನ್ ಪ್ರಯಾಗ್ भाई, यहाँ से सोन प्रयाग ना?
हाँ, सोनपुर।
ಇಲ್ಲಿ ನೋಡ್ರಿ ನೀರು. ಅದೇ ಬ್ಯಾ ಡೇಂಜರ್ ಅದ. ಇಲ್ಲಿ ತನಕ ಬಂದು ವಾಪಸ್ ಹೊಂಟಿ. ಗುಡ್ಡ ಎಲ್ಲ ಬಿದ್ದೋಗಲ್ಲ. ಇಲ್ಲಿ ತನಕ ಬಂದು ಮತ್ತೆ ವಾಪಸ್. ಅಪ್ಪ, ಗುಡ್ಡ ಎಲ್ಲ ಬಿದ್ದೋಗದಂತ. ಇದು ಮಾಡಬೇಕು. ನಮ್ಮ ತಮ್ಮ ಪೂರ ಟೆನ್ಷನ್ದಾಗನ. ಎಲ್ಲ ಟೆನ್ಷನ್ದಾಗಾರ ಎಲ್ಲರೂ. ನಮ್ಮ ಫ್ರೀ ಎಲ್ಲರೂ ಮುಂಜಾನೆ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಎಲ್ಲ ರೆಡಿ ಆಗಿಬಿಟ್ಟಿದೀವಿ. ಇನ್ನು ಇವಾಗ ನಾವು ಸೋನ್ಪ್ರಿಯಾಗ ಬಂದೀವಿ. ಇಲ್ಲಿ ನೋಡ್ರಿ ಈಗ ಸೋನ್ಪ್ರಿಯ ಇಲ್ಲಿಂದ ಬಿದ್ದವ ಅಂತ ಅನ್ನಕತ್ತಾರ. ಏನೇನು ಸೀನ್ ಏನಿಲ್ಲ ಗೊತ್ತಿಲ್ಲ. ಬಿದ್ದಿದ್ದು ಅಂದಿಸಲಕ ನಮ್ಮ ತಮ್ಮ ಪೂರ ಟೆನ್ಷನ್ದಾಗ ಹೊಂಟಾನ. ಕಲ್ಲಿ ನೋಡ್ರಿ ಈಗ ಇಲ್ಲಿ ಬಿದ್ದು ಮಳೆಗೆ ಮಳೆದಾಗ ಗುಡ್ಡಗಳು ಬಿದ್ದು ಜಾಗಗಳಿವು. ಸೋನ್ಪ್ರಯಾಗ್ನಿಂದ ಬಂದದಂತ ಹೊಂಟಿ ನೋಡ್ರಿ ಈಗ ನಡ್ಕ. ಆರಾಮ್ಸೆ ಕಾಣೋ ಪ್ರಿಯ ತಳಗ ನಮ್ಮ ಪ್ರೀಗಿ ಊಟ ಮಾಡ್ತಿದ್ವಿ. ಸೋನ್ ಪ್ರಿಯ ಅಲ್ಲೇ ಅದ. ಎಲ್ಲ ಒಂಥರ ಅನಿಸ್ತದೆ ಇಲ್ಲಿ ತನಕ ಬಂದು ಗುಡ್ಡಗಳು ಬಿದ್ದು. ನಮ್ಮ ತಮ್ಮನವ್ರು ಎಲ್ಲರೂ ಟೆನ್ಷನ್ದಾಗ ಆಗ್ಯಾರ, ಎಲ್ಲ ಫುಲ್ ಟೆನ್ಷನ್ ಆಗ್ಯಾರ. ನೋಡಮ್ ಏನೇನಾದ ಏನೇನು ನೀವು ಭೀ ನೋಡ್ರಿ, ನಾ ಭೀ ನೋಡ್ತೀನಿ. ಹೆಲಿಕಾಪ್ಟರ್ ನೋಡ್ರಿ, ಇಲ್ಲಿಂದ ಸೋನ್ಪ್ರಿಯ ಕೇದಾರ್ನಾಥಿಗೆ ಹೋಗ ಇಲ್ಲಿಂತಾನೆ ಸಿಗ್ಬಿದ್ಬಿಟ್ಟಿವಿ. ಫುಲ್ ಟ್ರಾಫಿಕ್ ಆಗ್ಯದ. ಇವ ನೋಡ್ರಿ, ರೀಲ್ಸ್ ನೋಡ್ಕೊಂಡ್ ಕುಂತಾನ. ಇಲ್ಲಿ ನೋಡಿ, ಕೆಳಗೆ ತೋರಿಸ್ತೀನಿ. ಇಲ್ಲಿಂದ ಬಿದ್ದೀವಲ್ಲ, ಇಲ್ಲಿಂದ ಬಿದ್ದಿ ಅಂದ್ರೆ ಕೆಳಗೆ ವಾ ಇಷ್ಟೇ ಜಾಗದಾಗ. ಇಲ್ಲಿ ನೋಡ್ರಿ ಈಗ ನೀರು ಹಿಂಗ್ ಹೊಂಟು ಕೆಳಗೆ ನೀರು. ಇನ್ನು ಕೆಳಗೆ ಇಳಿದೀವಿ ನಾಸ್ತಾ ಮಾಡಕ. ಇಲ್ಲಿ ನೋಡ್ರಿ, ಬಿಸಿಲು ಬಿ ಭಾಳ ಡೇಂಜರ್ ಹೊಡಕತ್ತ, ಗಾಳಿ ಬಿ ಭಾಳ ಡೇಂಜರ್ ಬರ್ತದ, ಎಲ್ಲ ಭಾಳ ಡೇಂಜರ್ ಬರ್ತದ. ಆ भाई, पिक्चर में हीरो दिख रहा पूरा एकदम. <laughs> हाँ, जबरदस्त व्यू ಅದ. व्यू अच्छा है ना भाई, व्यू?
व्यू तो भारी है भाई, पर बहुत लफड़े के काम।
<laughs> ಆಲೂ ಪರೋಟ ತಗೊಂಡಿವಿ ತಿನ್ನಕ. ತಮ್ಮ ತಿನ್ನಕತ್ತಾನ. आराम से खाओ, अटक जाएंगे फिर गले में.
क्या बोल रहे?
गले में अटक जाएंगे.
मेरा अटक गया, मेरा अटक गया। गले में अटका दिया इसके।
मैं निकला नहीं ना, कल से अटक गया।
अटक गया।
ऐसा हपक गया, ऐसा हपक गया, ऐसा ऐसा हथौड़ा।
ನಾವು ತಿಳಿಯೋಗಿ ನಾರಾಯಣ ಗುಡಿ ಬಂದೀವಿ. ಶಿವ ಮತ್ತು ಪಾರ್ವತಿ ಫಸ್ಟ್ ಟೈಮ್ ಇಲ್ಲೇ ಮದುವೆ ಆಗಿದೆ. ಮತ್ತು ಇಲ್ಲೊಂದು ಕುಂಡ ಅದ ಇದಾಗ ಇಲ್ಲಿ ಯಾವ್ದದು ಈಗ ತಕದು ಆರೇ ಇಲ್ಲ ಅಂತಂತಾರೆ. ಈಗ ತಕ ಬೆಂಕಿ ಹತ್ತಕದ ಅಂತ ಆ ಕುಂಡ ನೋಡಮ್ ನಾವು. ಇಲ್ಲಿ ಮದುವೆ ಆದವ್ರದ್ದಾಯ್ತು ಸ್ವರ್ಗದಾಗೆ. ವರ್ಲ್ಡ್ದಾಗ ಮೊಟ್ಟ ಮೊದಲು ಲವ್ ಮ್ಯಾರೇಜ್ ಆಗಿದ್ದು ಇದೇ ಶಿವ ಮತ್ತೆ ಪಾರ್ವತಿ ಇದೆ. ನಾವು ನೋವು ಬರ್ತೀವಂತ ನಾವು ಅನ್ಕೊಂಡೇ ಇಲ್ಲ. ನೋಡ್ರಿ, ಇಲ್ಲಿ ತಕ ಬಂದೀವಿ, ಅನ್ಸಿಲ್ಲ ನಾವು ಇಲ್ಲಿ ತಕ ಬಂದೀವಿ ಅಂತ. ನೋಡ್ರಿ ಈಗ ಏನ್ ಜಬರ್ದಸ್ತ್ ಅದ. ದರ್ಶನ ಮಾಡ್ಕೊಂಡಿವಿ, ಫುಲ್ ಪಬ್ಲಿಕ್ ಇತ್ತು. ಆರಾಮ್ಸೆ ಒಂದು 5-10 ನಿಮಿಷ ನಿಂತು ಮಾಡ್ಕೊಂಡೆ. ಅಲ್ಲಿ ಜನ ಫುಲ್ ಇತ್ತು ಈ ಸೈಡ್ ಎಲ್ಲ. ಇವಾಗ ಕಾರ್ ಬಲ್ಲಿ ಹೋಗ, ಇವಾಗ ಬಂದು ಗಾಡಿ ಒಳಗೆ ಕುಂತೀವಿ ನಾವು. ವ್ಯೂ ಬಿ ಜಬರ್ದಸ್ತ್ ಅದ ನೋಡ್ರಿ ಈಗ. ಜಬರ್ದಸ್ತ್ ವ್ಯೂ ಅದ. ಇಲ್ಲಿ ನದಿ ಬಲ್ಲಿ ಬಂದೀವಿ ಈಗ. ಮುಂದೋಗಮ್ಮ, ಒಂದೆರಡು ರೀಲ್ ಮಾಡಮ್ಮ. ಪೂರಾ ನದಿ ಬಲ್ಲಿ ಬಂದೀವಿ. ಇಲ್ಲಿ ನೋಡ್ರಿ ಈಗ ಫುಲ್ಲು ವಿಂಡ್ ಡೇಂಜರ್ ಹೊಂಟದ, ನೀರು ಫುಲ್ ಡೇಂಜರ್ ಹೊಂಟದ. ಮುಂದೋಗಿ ಒಂದ್ ಎರಡು ರೀಲ್ ಶೂಟ್ ಮಾಡಮ್, ಏನಾಗ್ತದೆ ಏನು ನೋಡಮ್. ಗುಡ್ಡ ಎಲ್ಲ ಬಿದ್ದೋಗ್ಯದಂತ ವಿಡಿಯೋ ಅದ ಬೈ, ವಿಡಿಯೋ ಅದಾನ.
ನೋಡ್ರಿ, ಭಾಳ ಡೇಂಜರ್ ಬಿದ್ದದ. ಇವನೇ ಹೋಗಿ ವಿಡಿಯೋ ಮಾಡ್ಕೊಂಬಂದ. भाई, तू क्या क्या वीडियो?
जय श्री राम।
जय श्री राम। वीडियो कौन किया वीडियो?
इंस्पेक्टर साहब ने किया था, हम उससे उनसे लेके आए।
हाँ।
पुलिस वाले ने दिया वीडियो।
अरे रे, फिर आप कैसे फिर आए?
भाई, इधर भी दगड़ गिर गया है और ये धगड़ का सामने जा रहा है, इसे देखो भाई।
<laughs>
ಗಾಡಿ ಒಳಗಿಂದ ಬಂದೀವಿ. ಇಲ್ಲಿ ನೋಡಿ, ವ್ಯೂ ಪಾಯಿಂಟ್ ಚಲೋ ಅದ ನೋಡಕ. ಮಸ್ತ್ ಅದ ನಮಗೆ ನಮ್ಮ ಫ್ರೀ. ಹಾಂ ಕಾಯಿ ಇವಾಗ ಮೋಮೋಸ್ ತಿನ್ನ ಬಂದೀವಿ ಫ್ರೀ. भाई, आराम से खा रहे, गरम है क्या? आराम आराम से, आराम आराम से। ए भाई, जल जाएंगे फिर। हाँ, आराम से। अरे खाएंगे ना भाई। आराम से, आराम से भाई। ಇವಾಗ ರೂಮಿಗೆ ಬಂದೀವಿ ನೋಡ್ರಿ. ಈಗ ನಮ್ಮ ಪ್ರೀ ಬೆಡ್ ಮ್ಯಾಗ, ಪ್ರೀ ಮ್ಯಾಗ ಮಕ್ಕೋತಾಳೆ ಇಲ್ಲೇ. ಪ್ರೀ ಸಲ ಹಾಸಿವಿ. ಪ್ರೀ ಮಕ್ಕೋ, ಇದು ಬಚ್ಕೊಂಡು ಮಕ್ಕೊಂಬಿಡ್ತೀವಿ ನಾವು ಮತ್ತು ನಮ್ಮ ಪ್ರೀ. ಮಕ್ಕೋತೆ ಪ್ರೀ? ಇಜ್ಜಲ್ಲಿ ಮಕ್ಕೊಂದೆ ಅಲ್ಲ. ಹಾಂ ಪ್ರೀ, ಏ ಪ್ರೀ, ಮಕ್ಕೊಂಬಿಡ್ದೆ. ನಮಗೂ ನಿದ್ದೆ ಭಾಳ ಡೇಂಜರ್ ಬರ. ರಾತ್ರಿ 12 ಆಗ್ಯದ ಇವಾಗ ಟೈಮು. ಆದಷ್ಟು ಜಲ್ದಿ ಮಕ್ಕೊಂಬಿಡಮ್. ಪ್ರೀ ನೋಡ್ರಿ ಈಗ ಆಟ ಆಡಕತ್ತ. ಯಾಕೆ ಹಂಗೆ ಬಾಯಿ ಮುಚ್ಚಕತ್ತಲ್ಲ ಪ್ರೀ? ಏ ಪ್ರೀ, ಏನಾಗ್ಯದ? ಇರೇ ಇರೇ, ನಾಚಿಕೆ ಆಕತ್ತೆ ವಿಡಿಯೋ ಮಾಡೋ ಸಲಕ. ಹಾಂ ಪ್ರೀ, ನಾಚಿಕೆ ಆಕತ್ತೆ ಅಲ್ಲ ಪ್ರೀ? ನಾಚಿಕೆ ಆಕತ್ತಲ್ಲ ಪ್ರೀ. ಏ ಪ್ರೀ, ನಾಚಿಕೆ ಬೇಡ. ಏ ಪ್ರೀ, ಏ ನಾಚಿಕೆ ಬೇಡ, ಏ ನಾಚಿಕೆ ಬೇಡ. ಮಕ್ಕೊಂಬಿಡು, ನಾವು ಭೀ ಮಕ್ಕೋತೀವಿ ಇವಾಗ. I hope video ಚೆನ್ನಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ನಿಮಗೆ. ಜೈ ಶ್ರೀರಾಮ್.